aase ನಾಳೆಯ ಸಂಚಿಕೆಯಲ್ಲಿ ಚಿತಾ ಅವರು ಕಾರ್ ಶೋರೂಮಲ್ಲಿ ಇರ್ತಾರೆ, ಕಾರ್ ಗ್ಯಾರೇಜಲ್ಲಿ. ಅಲ್ಲಿ ಕಾಗಿ ಸುಬ್ಬು ಬರ್ತಾನೆ. ಏಯ್, ದುಡ್ಡು ಕೊಟ್ಟಿದ್ದು ಬಡ್ಡಿನೂ ತುಂಬಲಿಲ್ಲ ಯಾಕೋ ಅಂತ ಹೇಳ್ತಾನೆ. ಅಣ್ಣ ಕಟ್ಟಿಬಿಡ್ತೀನಿ ಅಂತ ಹೇಳಿದಾಗ, ಏಯ್ ಬಡ್ಡಿ ಬದಲು ನಿನ್ನ ತಂಗಿನ ಕಳಿಸ್ತೀಯ ಅಂದಾಗ ಚಿತಾಗೆ ಕೋಪ ಬಂದು ಹೊಡಿತಾನೆ. ಕೋಪ ಬಂದು ಹೊಡೆದಾಗ ಆ ಮೀನನ್ ತಮ್ಮ ಇರ್ತಾನಲ್ಲ, ಅವನು ಬಂದು ಚಿತಾಗೆ ಹೊಡಿತಾನೆ. ಸೂರ್ಯ ಬಂದು ನೋಡ್ತಾನೆ. ಸೂರ್ಯ ಬಂದು ಅಲ್ಲಿ ಇರುವಂತಹ ಟೈರನ್ನು ತೆಗೆದು ಆ ಕಾಗೆ ಸುಬ್ಬಿಗೆ ಹೊಡಿತಾನೆ. ಕಾಗೆ ಸುಬ್ಬಿಗೆ ಹೊಡೆದ ನಂತರ ಅಲ್ಲಿ ಆ ಮಂಜು ನೋಡ್ತಾನೆ, ಮೀನನ್ ತಮ್ಮ. ಆ ಮಂಜುನ ನೋಡಿ, ಆ ಹೊಡೆದಿದ್ದನ್ನು ನೋಡಿ, ಈ ಸೂರ್ಯ ಹೊಡೆದಿದ್ದನ್ನು ನೋಡಿ ಆ ಮಂಜು ಬಂದು ಆ ಸೂರ್ಯನ ಕಾಲರ್ ಪಟ್ಟಿಯನ್ನು ಹಿಡಿದು ಎಳೆದಾಡ್ತಾನೆ. ಸೂರ್ಯ ಆಶ್ಚರ್ಯವಾಗಿ ನೋಡ್ತಾ ಇರ್ತಾನೆ. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, ಸೂರ್ಯ, ಮೀನಾ ಆಮೇಲೆ ಫ್ಯಾಮಿಲಿಯವರೆಲ್ಲರೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಕೊಂಡು ರಂಗನಾಥ್ ಅವ್ರನ್ನ ಕರ್ಕೊಂಡು ಬಂದು ಬೆಡ್ ಮೇಲೆ ಕೂರಿಸಿರ್ತಾರೆ. ಮೀನಾಗೆ ಕ್ಲಾಸ್ ತೆಗೆದುಕೊಳ್ತಾ ಇರ್ತಾರೆ ಸೂರ್ಯ ಅವರು. ಏ ಏನಮ್ಮ ಪೌಡ್ರಮ್ಮ, ಅಮ್ಮ ಪೌಡ್ರಮ್ಮ ಇಲ್ಲೇ ನಿಂತ್ಕೊಂಡಿದ್ದಾರೆ. ಇದು ಸೋನ್ ಪಾಪಡಮ್ಮ, ಈ ಅಪ್ಪನಿಗೆ ಆಗಲ್ಲ ಅಲರ್ಜಿ ಅಂತ ಗೊತ್ತಿದ್ದು ಕೂಡ ಆ ಸ್ಪ್ರೇಯನ್ನು ಹೊಡೆದಿದ್ದಾರಲ್ಲ, ಅಷ್ಟು ಗೊತ್ತಾಗಲ್ವ ಅಂತ ಹೇಳ್ತಾರೆ ಸೂರ್ಯ ಅವರು. ಸೂರ್ಯ ಅವರೇ, ನೀವು ಭಾಳ ಮಾತಾಡ್ತಾ ಇದ್ರಿ, ಜಾಸ್ತಿ ಮಾತಾಡ್ತಾ ಇದ್ದೀರಿ ಅಂತ ಶ್ರುತಿ ಅವರು ಹೇಳ್ತಾರೆ. ಏಯ್ ಅವ್ನು ಸುಮ್ಮನಿರೋ, ಈಗ ಆಗಿದ್ದಾಗೋಯ್ತು, ಸುಮ್ಮನಿರೋ ಸೂರ್ಯ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಅವರೇ, ನಿಮ್ಮ ಗಂಡ ಭಾಳ ಮಾತಾಡ್ತಾ ಇದ್ದಾರೆ ನೋಡಿ. ಏಯ್ ಏನೇ ಅಂದೆ, ಕೊಬ್ಬು, ದುರಹಂಕಾರ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅವಾಗ ಶ್ರುತಿ ಏಯ್ ಅಂತ ಹೇಳ್ತಾರೆ ಜೋರಾಗಿ. ಸೂರ್ಯ ಅಪ್ಪ ನೀ ಹೇಳಪ್ಪ ಹೇಳು, ಏ ಪೆಂಗೆ ಹಿಡಿಯೋ ಮಂಚ ಹಿಡಿಯೋ ರೀ ಅಂತ ಹೇಳ್ತಾರೆ. ಏ ನೋಡು, ನೀನು ಹೆಂಡ್ತಿ ಮಂಚ ಹಿಡಿಯೋಕತ್ರ ಬೇಡ ಅಂತ ತಡಿತಾ ಇದ್ದಾಳೆ ಅಂತ ಶಾಂತಿ ಹೇಳ್ತಾರೆ. ಹಾಗೇನಿಲ್ಲ ರೀ, ನಾನು ಅಲ್ಲಿ ಧೂಳೆಲ್ಲ ಕ್ಲೀನ್ ಮಾಡ್ತೀನಿ, ತೆಗೆದುಕೊಂಡು ಬಂದು ಹಾಕಿ ಅಂತ ಹೇಳ್ತಾರೆ. ಅವರು ತಮ್ಮ ರೂಮಿಗೆ ಶಿಫ್ಟ್ ಮಾಡ್ತಾರೆ ಮಂಚನ. ಮೀನಾ ಅವರು ಶ್ರುತಿ ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ನಿಮ್ಮ ಅಮ್ಮ ಕಾಲ್ ಮಾಡಿದರು, ನಿಮ್ಮ ಅಪ್ಪನಿಗೆ ಯಾರೋ ಹೊಡೆದಿದ್ದಾರೆ ರಾಡ್ ತಗೊಂಡು ತಲೆಗೆ, ಈಗ ಆಸ್ಪತ್ರೆಯಲ್ಲಿದ್ದಾರೆ ಅಂತ ಶ್ರುತಿ ಅವರಿಗೆ ಮೀನಾ ಅವರು ಹೇಳ್ತಾರೆ. ಶ್ರುತಿ ಕೋಪ ಬಂದು, ಯಾರು ಅವನು, ಯಾರು ಹೊಡೆದಿದ್ದು, ಅವನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಅವನು ಸಾಯಿಸ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಶ್ರುತಿ ಅವರು ಜೋರಾಗಿ ಹೇಳ್ತಾ ಇರ್ತಾರೆ. ನೋಡಿದ್ರ ಶ್ರುತಿ, ಖಾಲಿ ನಿಮ್ಮ ಅಪ್ಪನಿಗೆ ಯಾರೋ ಹೊಡೆದಿದ್ದಾರೆ ಅಂತ ಹೇಳಿದ್ದಕ್ಕೆ ನಿಮ್ಗೆ ಇಷ್ಟೆಲ್ಲ ಸಿಟ್ಟು ಬರ್ತಾ ಇದೆ, ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ನನ್ನ ಗಂಡ ಸೂರ್ಯ ಅವರಪ್ಪ ಅಂದರೆ ಪ್ರಾಣ, ಅವರಿಗೆ ನೀವು ಈ ಆಸ್ಪತ್ರೆಗೆ ಹೋಗೋ ರೀತಿ ಮಾಡಿದ್ರಲ್ಲ, ಆ ಸಿಟ್ಟಿಗೆ ಹೇಳಿರೋದು ಅವರು ಅಂತ ಹೇಳ್ತಾರೆ ಮೀನಾ ಅವರು. ಅವಾಗ ಮಾವ ಎಲ್ಲಿದ್ದಾರೆ ಅಂತ ಶ್ರುತಿ ಅವರು ಕೇಳ್ತಾರೆ. ಮಾವನ ಹತ್ರ ಶ್ರುತಿ ಬಂದು, ದಯವಿಟ್ಟು ಕ್ಷಮಿಸ್ಬಿಡಿ ಮಾವ, ನೀವೆಲ್ಲ ಎಷ್ಟು ಒಳ್ಳೆಯವರು ಅಂತ ಹೇಳ್ತಾರೆ. ಏನೂ ಆಗಿಲ್ಲಮ್ಮ, ನಿಂದೇನು ತಪ್ಪಿಲ್ಲ, ಆಯಿತು ಹೋಗು ಅಂತ ರಂಗನಾಥ್ ಅವರು ತಿದ್ದಿ ಬುದ್ಧಿ ಹೇಳಿ ಕಳಿಸ್ತಾರೆ. ನೋಡಿದ್ರೇನ್ರಿ, ನಾ ತಂದಿರುವಂತಹ ಎರಡು ಮುತ್ತುಗಳು ಹೇಗಿವೆ? ಎರಡು ಮುತ್ತು ಅಲ್ಲ ಕಣೆ, ನಮ್ಮ ಮೂರು ಜನ ಸೊಸೆಂದರು ಮೂರು ಮುತ್ತುಗಳು ಅಂತ ರಂಗನಾಥ್ ಅವರು ಹೇಳ್ತಾರೆ. ಬೆಳಗಿನ ಜಾವ ಆಗುತ್ತೆ, ಮೂರು ಮುತ್ತಲ್ಲ, ಎರಡೇ ಮುತ್ತು.
ಸರಿ ಸರಿ, ಆಯ್ತಾಯ್ತು, ಹೂವು ನಾನು ದೇವ್ರ ತಲೆ ಮೇಲಿರುವಂಥ ಹೂವು ಅಂತ ಮೀನಾ ಅವರಿಗೆ ಹೇಳ್ತಾರೆ. ಬೆಳಗಿನ ಜಾವ ಕಾಫಿ ಕೊಡ್ತಾರೆ ರಂಗನಾಥ್ ಅವರಿಗೆ. ಅಜ್ಜಿ ಕಾಲ್ ಮಾಡ್ತಾರೆ ಲಕ್ಕಿ. ರಂಗನಾಥ್ ಅವ್ರ ತಾಯಿ ಕಾಲ್ ಮಾಡಿ, ಹೇಗಿದ್ದೀರಾ, ಆರಾಮಾಗಿದ್ದೀರಾ, 4 ದಿನ ಆಯಿತು ಹೋಗಿ, ಕಾಲ್ ಮಾಡಲಿಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಸೂರ್ಯ ಅವರು ಬರ್ತಾರೆ. ಸೂರ್ಯ ಬಂದು ಆ ಕಾಲನ್ನು ಮೊಬೈಲನ್ನು ಇಸ್ಕೊಂಡು ತಾವು ಮಾತಾಡ್ತಾ ಇರ್ತಾರೆ ಅಜ್ಜಿ ಜೊತೆ. ಅಜ್ಜಿ ಹೇಗಿದ್ದೀರಾ, ಆರಾಮಿದ್ದೀರಾ, ನನ್ನ ಮದುವೆ ಫೋಟೋ ಹೇಗಿದೆ ಅಂತ ಕೇಳ್ತಾರೆ ಸೂರ್ಯ ಅವರು. ಹಾಂ ಚೆನ್ನಾಗಿದೆ ಕಣೋ, ಏ ನಾವು ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡಿದ್ವಲ್ಲ ಆ ಫೋಟೋನ ನನಗೂ ಕಳಿಸೋ, ಫ್ರೇಮ್ ಹಾಕಿಸಿ ಅಂತ ಅಜ್ಜಿಯವರು ಹೇಳ್ತಾರೆ. ಅಪ್ಪ ಅಜ್ಜಿಗೂ ಆ ಫೋಟೋ ಬೇಕಂತೆ, ನಾವು ಕೈ ಹಿಡಿದು ನಿಂತ್ಕೊಂಡಿದ್ರಲ್ಲ ದಿಲ್ ಮಾರ್ಕಲ್ಲಿ ಅದು ಬೇಕಂತೆ, ನಮ್ಮ ಮದುವೆ ಫೋಟೋ ಒಂದು ಬೇಕಂತೆ ಅಂತ ಹೇಳ್ತಾರೆ ಸೂರ್ಯ ಅವರು. ಏ ಹಾಗೆ ಒಂದು ಎಕ್ಸ್ಟ್ರಾ ಮಾಡಿಸು, ನಮ್ಮನೇಲೂ ಒಂದು ಹಾಕಿಬಿಡೋಣ, ಅದು ಫ್ಯಾಮಿಲಿ ಫೋಟೋ ಅಲ್ಲಿ ಊರಲ್ಲಿ ತೆಗೆಸಿರೋದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಇಲ್ಲಿಗೆ.